ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗೇಶ್ವರರ ವಚನ ಹೀಗಿದೆ. ಅರ್ಥ ಪ್ರಾಣಾಭಿಮಾನವನು ಗುರು ಲಿಂಗ ಜಂಗಮದ ಮುಖಕ್ಕೆ ಸಮರ್ಪಿಸಿ ಆ ಗುರು ಲಿಂಗ ಜಂಗಮವೇ ತನು ಮನ ಪ್ರಾಣವಾಗಿರಬಲ್ಲರೆ ಭಕ್ತನ ಸ್ಥಳವಿದೆಂಬೆನಯ್ಯ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ನಿಜ ಭಕ್ತನೆನಿಸಿಕೊಳ್ಳುವವನು ತನ್ನ ಅರ್ಥ ಅಂದರೆ ಹಣ, ಸಂಪತ್ತು, ಪ್ರಾಣ ಮತ್ತು ಅಭಿಮಾನಗಳನ್ನು ಪರವಸ್ತುವಿನ ಸಾಕಾರ ರೂಪವೆನಿಸಿದ ಗುರು ಲಿಂಗ ಜಂಗಮಕ್ಕೆ ನಿರ್ವಂಚನೆಯಿಂದ ಸಮರ್ಪಿಸಿಕೊಂಡಿರುವನು. ಅಷ್ಟೇ ಅಲ್ಲ, ಆ ಗುರುವೇ ತನ್ನ ತನು, ಲಿಂಗವೇ ತನ್ನ ಮನಸ್ಸು, ಜಂಗಮವೇ ತನ್ನ ಪ್ರಾಣವೆಂದು ತಿಳಿದುಕೊಂಡಿರುವನು ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಲಿಂಗಧಾರಿಯಾಗಿ ವೀರಯೋಗಿಯಾದ ಸಾಮಾನ್ಯ ವೀರಶೈವನಿಗೆ ಒಂದು ಮನೆಯಲ್ಲಿ ಮಾತ್ರ ಭಿಕ್ಷಾಟನೆಯನ್ನು ತಿಳಿಸಲಾಗಿದೆ. ಅದರಲ್ಲೂ ಅದನ್ನು ನೀಡುವ ಭಕ್ತನು ಅಹಂಕಾರವಿಲ್ಲದೆ ನಮ್ರತೆಯಿಂದ ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿ ನೀಡಿದರೆ ಸ್ವೀಕರಿಸಬೇಕು ಮತ್ತು ನೀಡಿದವನ ಬಗ್ಗೆ ಕೃತಜ್ಞತಾಭಾವವನ್ನು ಇರಿಸಿಕೊಂಡು ಅದನ್ನು ಊಟ ಮಾಡಬೇಕು. ಸಾಮಾನ್ಯವಾಗಿ ನೀಡುವವನಲ್ಲಿ ಅಹಂಕಾರ ಮತ್ತು ಪಡೆಯುವವನಲ್ಲಿ ಕೀಳರಿಮೆ ಇರುವುದನ್ನು ಕಾಣುತ್ತೇವೆ. ಇದರಿಂದ ಈರ್ವರಿಗೂ ಒಳ್ಳೆಯದಾಗುವುದಿಲ್ಲ. ನಾನಿರುವುದು ಸಮಾಜಕ್ಕಾಗಿ, ನಾನು ಏನನ್ನೇ ಬೇಡಿದರೂ ಅದು ಸಮಾಜದ ಅಭ್ಯುದಯಕ್ಕಾಗಿ ಎಂಬ ಸಂಕಲ್ಪ ಮತ್ತು ತೃಪ್ತಿ ಬೇಡುವವನಲ್ಲಿರಬೇಕು. ನೀಡುವ ಅವಕಾಶ ದೊರೆತದ್ದು ನಮ್ಮ ಸೌಭಾಗ್ಯ ಎಂಬ ನಮ್ರತೆ ನೀಡುವವನಲ್ಲಿರಬೇಕು. ಇದರಿಂದ ಈರ್ವರಿಗೂ ಉನ್ನತಿ ಲಭಿಸುತ್ತದೆ. ಶರಣು ಶರಣಾರ್ಥಿಗಳು.